ಮುಂದೆ ಬಾ, ಅದೇ ಆಶೀರ್ವಾದ ಮಾಡುತ್ತೆ ನಿಮ್ ಬಿಟ್ಟಿಲ್ಲ ಅಂದ್ರೆ. ಬಾಕಿಯರ್ಗೂ ನಿನ್ಗೂ ವ್ಯತ್ಯಾಸ ಇರುತ್ತೆ. ಏನ್ ಹೇಳ್ತಿ? ಪಾದ ಹಿಡಿಯೋಣ, ಎರಡ್ ಪಾದ ಹಿಡಿಯೋಣ. ಇರೋಣ ಅಲ್ಲಿ, ಇರೋಣ. ಇರಪ್ಪ, ಹಿಂದೆ ಇರಪ್ಪ ಅಣ್ಣ. ಹ್ಮ್.
ಯಾವ ಎಷ್ಟು ಸಲ ಬಂದಿದ್ರಿ ಬಸವಪ್ಪನ ಹತ್ರ? ಎರಡನೇ ಸಲ. ಮೊದಲನೇ ಸಲಿಗೆ ಬಿಟ್ಬಿಟ್ರಾ? Okay okay. ಇವಾಗ ಬಿಟ್ಟಿದ್ದೀರಾ ಹಂಡ್ರೆಡ್ ಪರ್ಸೆಂಟ್? ಇಲ್ಲಾಂದ್ರೆ ಬಸವಪ್ಪ ಕ್ಲಾಸ್ ತಗೊಳತ್ತೆ. ಸರಿ ಸರಿ. ಹಾ, ಹಾ, ಹಾ. ಬೇರೆಯವರೆಲ್ಲ ಇದು ಬಿಟ್ಟಿಲ್ಲ ಅನ್ನೋರೆಲ್ಲ.
ಮುಂಚೆ ಬಂದಿದ್ರಿ ಇಲ್ಲಿಗೆ?
ಹಾ.
ಹೇಳಿ.
ಮುಂಚೆ ಫಸ್ಟ್ ಟೈಮ್ ಬಂದಿದ್ವಿ, ಡ್ರಿಂಕ್ಸ್ ಮಾಡ್ತಿದ್ವಿ. ಫಸ್ಟ್ ಟೈಮ್ ಬಸವಣ್ಣ ಆಶೀರ್ವಾದ ಮಾಡ್ತು, ಆಗಿನಿಂದ ಬಿಟ್ಬಿಟ್ಟಿದ್ವಿ.
ಹಾ.
ಸುಮ್ಮನೆ ಮನ್ಸಿಲ್ದೆ ಮನ್ಸಲ್ಲೇ
ಮೂರು ಸಲ ಬಾ ಅಂತ ಹೇಳಿದ್ರು.
ಹಾ.
ಬಂದ್ರು ಬಿಡಲ್ಲ.
ಈಗ ಎರಡನೇ ಟ್ರಿಪ್ ಬಂದಿದ್ವಿ, ಒಳ್ಳೇದಾಗಿದೆ.
ಮುಂಚೆ ಹೆಂಗ್ ಕುಡಿದಿ, ಎಷ್ಟು ಕುಡಿತಿದ್ರಿ?
ಡೈಲಿ ಒಂದು ಎರಡು ಮೂರು ಕ್ವಾರ್ಟರ್ ಕುಡಿತಿದ್ವಿ.
ಡೈಲಿ?
ಹಾಂ.
ಡೈಲಿ ಎಷ್ಟೊಂದು ಕುಡಿತೀರಾ?
ಅಂದರೆ ನಾವು ಮುಂಚೆಯಿಂದ ಕುಡ್ದಿಲ್ಲ ಸೆಂಟ್ರಲ್ಲಿ.
ಹ್ಮ್, ಸೆಂಟ್ರಲ್ಲಿ.
ಏನೋ ಒಂದು ಇದಕ್ಕೆ ಬಿಟ್ಬಿಟ್ಟಿವಿ.
ಕುಡಿಯೋದು ಬಿಟ್ಬಿಟ್ರಾ?
ಅದೇ ಒಂದ್ಸೇ ಒಂದೇ ಸಲ ಬಸವಪ್ಪ ಅವಾಗ ಏನ್ ಮಾಡ್ತಾರೆ ಬಸವಪ್ಪ ನಿಮ್ಗೆ?
ಅದೇ ಈ ಥರ ಮಾಡಿದ್ರು, ಈಗೆಲ್ಲ ಮಾಡ್ತಿದ್ಯಲ್ಲ.
ಹ್ಮ್.
ಅಂತೂ ಇಂತೂ ಒಂದ್ಸಲಿ ವಾರ್ನಿಂಗ್ ಬಿಟ್ಬಿಟ್ರ ಅಣ್ಣ ಬಸವಪ್ಪಂದು?
ಹಾ.
ಹಾ, ಬಿಟ್ಬಿಟ್ರಿ. ಓಕೆ, ಇನ್ ಮತ್ತೆ ಕುಡಿಯಲ್ವಾ?
ಇಲ್ಲ.
ಕುಡಿದ್ರೆ ನಾನೇ ಕರ್ಕೊ ಬರ್ತೀನಿ ಇಲ್ಲಿಗೆ ಆಮೇಲೆ. ಚಿತ್ರದುರ್ಗ ಅಂತ ಹೇಳಿದ್ರಲ್ಲ.
ಹಾ, ಓಕೆ ಓಕೆ.
ಸರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ.
ಅಲ್ಲ, ಅವಾಗ ಬಂದಾಗ ಬಸವಪ್ಪ ನಿಮ್ಗೆ ಏನ್ ಮಾಡಿತ್ತು, ಇವಾಗ ಬಂದಾಗ ಏನ್ ಮಾಡ್ತಾರೆ ನಿಮ್ಗೆ ಬಸವಪ್ಪ?
ಬಸವಪ್ಪ ಅವಾಗ ಬಂದಾಗ ಈ ಥರ ಈಗ ಮಾಡಿದ್ರಲ್ಲ, ಎಲ್ಲ ಓಡಿಸ್ಕೊಂಡು ಹೋಗೋದು, ಹೊಡೆಯೋದು ಮಾಡ್ತು.
ಓಡ್ಸ್ಕೊಂಡು ಒದ್ದಾಡ್ಕೊಂಡು.
ವಿಡಿಯೋ ಚೆನ್ನಾಗಿ ಮಾಡ್ತೀರಾ, thank you.
ಈಗ ಬಿಟ್ಟಿದ್ದೀನಲ್ಲ, ನನ್ಗೆ ಆಶೀರ್ವಾದ ಮಾಡಿ.
ಆಶೀರ್ವಾದ ಮಾಡ್ತಾರೆ. ಯಾವ ಊರು ನಿಮ್ದು?
Thank you. Chitra.